ಮಂಡ್ಯ ತಾಲೂಕು ಸರ್ಕಾರಿ ನೌಕರರ ಸಂಘದ 5 ಸ್ಥಾನಗಳಿಗೆ ನಡೆದ ಚುನಾವಣೆಯಲ್ಲಿ ಪಶುಪಾಲನಾ ಮತ್ತು ಪಶು ವೈದ್ಯಕೀಯ ಸೇವಾ ಇಲಾಖೆಯಿಂದ ವೇದಮೂರ್ತಿ, ತೋಟಗಾರಿಕೆ ಇಲಾಖೆಯಿಂದ ಆನಂದ್, ಗ್ರಂಥಾಲಯ ಇಲಾಖೆಯಿಂದ ಮುರುಳಿ, ಸರ್ಕಾರಿ ಪದವಿ ಪೂರ್ವ ಕಾಲೇಜು ಹಾಗೂ ಆಡಳಿತ ಕಚೇರಿಗಳ ಕ್ಷೇತ್ರದಿಂದ ಜಿಎನ್ ನಾಗೇಶ್ ಹಾಗೂ ಕೃಷ್ಣೇಗೌಡ ಜಯಗಳಿಸಿದರು. ನೂತನವಾಗಿ ಆಯ್ಕೆಯಾದ ಸದಸ್ಯರುಗಳನ್ನು ಅವರ ಬೆಂಬಲಿಗರು ಅಭಿನಂದಿಸಿದರು.
ರಾಜ್ಯ ಸರ್ಕಾರಿ ನೌಕರರ ಸಂಘದ ಜಿಲ್ಲಾ ಶಾಖೆಗೆ ಪಶುಸಂಗೋಪನಾ ಇಲಾಖೆಯಿಂದ ಇವತ್ತು ನಡೆದಂಥ ಚುನಾವಣೆಯಲ್ಲಿ ನನ್ನನ್ನು ಅಧಿಕಾರಿಗಳು, ಇಡೀ ಇಲಾಖೆಯ ಎಲ್ಲ ಅಧಿಕಾರಿ ವೃಂದದವರು, ಸಿಬ್ಬಂದಿ ವರ್ಗದವರು, ಎಲ್ಲ ವರ್ಗದವರು, ಗ್ರೂಪ್ ಎ ಇಂದ ಡಿ ವರೆಗೆ ಎಲ್ಲ ವರ್ಗದವರು ನನ್ನನ್ನು ಇವತ್ತು ಚುನಾವಣೆಯಲ್ಲಿ ನನ್ನ ಅಭೂತಪೂರ್ವವಾಗಿ ನನ್ನ ಜಯಶೀಲರಾಗಿ ಮಾಡಿದ್ದಾರೆ. ಅವರೆಲ್ಲರಿಗೂ ನಾನು ತುಂಬ ಹೃದಯದ ಧನ್ಯವಾದಗಳನ್ನು ಅರ್ಪಿಸ್ತಾ ಇದ್ದೀನಿ. ಮುಂದಿನ ದಿನಗಳಲ್ಲಿ ಇಲಾಖೆಯ ಎಲ್ಲ ಆಗುಹೋಗುಗಳು, ಇಲಾಖೆಯ ಏಳಿಗೆಗೆ ನಾನು ಅವಿರತವಾದ ಶ್ರಮವನ್ನು ಪಡ್ತಾ ಇದ್ದೀನಿ. ಮತ್ತು ಎಲ್ಲ ನೌಕರರ ಹಿತ ಕಾಪಾಡೋದ್ರಲ್ಲಿ ನಾನು ಕಟಿಬದ್ಧವಾಗಿ ಮುಂದಿನ ದಿನಗಳಲ್ಲಿ ಒಂದೇ ಅಜೆಂಡಾ, ನೌಕರರ ಹಿತ ಕಾಪಾಡೋದು ಅಷ್ಟೇ. ಆ ನೌಕರರ ಹಿತ ಕಾಪಾಡೋದ್ರಲ್ಲಿ ನಾನು ಯಾವುದೇ ಮುಲಾಜು ತೋರಿಸಲ್ಲ. ಎಲ್ಲರೂ ನಮ್ಮ ಇಲಾಖೆ ವಿಚಾರ ಬಂದರೆ ನಾನು ಮುಂಚೂಣಿಯಲ್ಲಿ ನಿಂತ್ಕೊಂಡು ನಾನು ಇಲಾಖೆ ಕೆಲಸವನ್ನು ಮಾಡ್ತೀನಿ. ಈಗ ನನ್ನನ್ನು ಅಭೂತಪೂರ್ವವಾಗಿ ಜಯಶೀಲರಾಗಿ ಮಾಡಿದಂಥ ಎಲ್ಲ ನೌಕರರಿಗೆ ನಾನು ಈ ಮೂಲಕ ಅಭಿನಂದನೆ ಸಲ್ಲಿಸ್ತಾ ಇದ್ದೀನಿ.
5 ವರ್ಷಗಳಿಂದ ಇದೇ ಜಿಲ್ಲಾ ಶಾಖೆಯ ರಾಜ್ಯ ಪರಿಷತ್ ಸದಸ್ಯನಾಗಿ ಕಾರ್ಯವನ್ನು ನಿರ್ವಹಿಸಿದ್ದು, ಇದು ಸತತವಾಗಿ ನನಗೆ ಮೂರನೇ ಅವಕಾಶವನ್ನು ನಮ್ಮ ಪದವಿ ಪೂರ್ವ ಶಿಕ್ಷಣ ಇಲಾಖೆಯ ಸಿಬ್ಬಂದಿ, ಉಪನ್ಯಾಸಕರು, ಪ್ರಾಂಶುಪಾಲರು ನನಗೆ ಅವಕಾಶವನ್ನು ಕಲ್ಪಿಸಿದ್ದಾರೆ. ಈ ನಿಟ್ಟಿನಲ್ಲಿ ಈಗ 7ನೇ ವೇತನ ಆಯೋಗವನ್ನು ಕೊಡುವಲ್ಲಿ ನಮ್ಮ ಸಂಘಟನೆ ಸಕ್ಸಸ್ ಆಗಿದೆ. ಹಾಗೆ ಸರ್ಕಾರಿ ನೌಕರರ ಭವನವನ್ನು ಸುಸಜ್ಜಿತವಾಗಿ ಕಟ್ಟುವಂತಹ ಕೆಲಸವನ್ನು ನಾವು ಮಾಡಿದ್ದೀವಿ. ಸೊ ಈ ರೀತಿ ಈಗ ಮುಂದಿನ ದಿನಮಾನಗಳಲ್ಲಿ ನಮ್ಮ ಸರ್ಕಾರಿ ನೌಕರರ ಕುಂದುಕೊರತೆಗಳನ್ನು ನೀಗಿಸುವಂತಹ ನಿಟ್ಟಿನಲ್ಲಿ ನಮ್ಮ ಸಂಘಟನೆ ಕೆಲಸ ಮಾಡುತ್ತೆ. ಅದಕ್ಕೆ ನಾನು ಕೈ ಜೋಡಿಸ್ತೀನಿ ಅಂತ ಹೇಳಿ ಈ ಸಂದರ್ಭದಲ್ಲಿ ಹೇಳಿ ನಾನು ಮಾತು ಮುಗಿಸ್ತೀನಿ. ಧನ್ಯವಾದಗಳು.
ಬನ್ನಿ ಸರ್,
ನಾಳೆ ಮಾಡೋಕ್ಕಾಗಲ್ಲ, ಬನ್ನಿ ಸರ್.
ಹಿಂದಕ್ಕೆ ಬನ್ನಿ, ಹಿಂದಕ್ಕೆ ಬನ್ನಿ ಹಂಗೆ.
ಇಂದು ನಡೆದ ಸರ್ಕಾರಿ ನೌಕರರ ಸಂಘದ ಚುನಾವಣೆಯಲ್ಲಿ ಪದವಿ ಪೂರ್ವ ಕಾಲೇಜು ಆಡಳಿತ ಕಚೇರಿ 31/2 ಮತಕ್ಷೇತ್ರದಿಂದ ML ಕೃಷ್ಣೇಗೌಡನಾದ ನಾನು ಆಯ್ಕೆಯಾಗಿರುತ್ತೇನೆ. ಇಲ್ಲಿ ನನ್ನ ಗೆಲುವಿಗೆ ಕಾರಣಕರ್ತರಾದಂಥ ಉಪನಿರ್ದೇಶಕರು, ಪ್ರಾಂಶುಪಾಲರು, ಉಪನ್ಯಾಸಕರು, ಬೋಧಕೇತರ ಸಿಬ್ಬಂದಿಗಳು ಎಲ್ಲರಿಗೂ ಅನಂತ ಅನಂತ ಧನ್ಯವಾದಗಳನ್ನು ಅರ್ಪಿಸುತ್ತೇನೆ. ನನ್ನ ಇವತ್ತಿನ ಈ ಜಯದ ಹಿಂದೆ ಶ್ರೀಯುತ ಮರುತಿಬ್ಬೇಗೌಡರು ಹಾಗೂ ಶ್ರೀಯುತ ಮಧು ಜಿ ಮಾದೇಗೌಡರು, ವಿಧಾನ ಪರಿಷತ್ ಸದಸ್ಯರು, ಇವರಿಬ್ಬರ ಆಶೀರ್ವಾದದಿಂದ ಇವತ್ತು ಜಯ ಸಿಕ್ಕಿರುತ್ತೆ ಅಂತ ನಾನು ಹೇಳುವುದಕ್ಕೆ ಸಂತಸ ಪಡ್ತೇನೆ. ಹಾಗೆಯೇ ಎಲ್ಲ ಪದವಿ ಪೂರ್ವ ಕಾಲೇಜಿನ ಉಪನಿರ್ದೇಶಕರು, ಪ್ರಾಂಶುಪಾಲರು, ಉಪನ್ಯಾಸಕರು, ಬೋಧಕೇತರ ಸಿಬ್ಬಂದಿಗಳ ಆಶೀರ್ವಾದದಿಂದ ಈ ಗೆಲುವಿಗೆ ಮೂಲ ಕಾರಣಕರ್ತರಾಗಿರ್ತಾರೆ ಅಂತೇಳಿ ಹೇಳುವುದಕ್ಕೆ ಇಷ್ಟಪಡ್ತಾ ಅವರಿಗೆಲ್ಲ ಅನಂತ ಅನಂತ ಧನ್ಯವಾದಗಳನ್ನು ಅರ್ಪಿಸ್ತೇನೆ.
ಎಷ್ಟು ಓಟಿಂದ ಆಯ್ಕೆ ಆಗಿದೆ ಸರ್?
ನನಗೆ ಇವತ್ತು 34 ಓಟು ಬಂದಿದೆ. 9 ಓಟಿಂದ ನಾನು ಜಯಗಳಿಸಿರ್ತೇನೆ. ನನ್ನ
ಪ್ರತಿಸ್ಪರ್ಧೆ.
ಪ್ರತಿಸ್ಪರ್ಧಿಗೆ 25 ಓಟು ಬಂದಿರುತ್ತೆ. ನಮ್ಮ ಇವತ್ತಿನ ಉಪನ್ಯಾಸಕರ ಪರವಾದಂಥ ಹೋರಾಟಗಳು ಮತ್ತು ಉಪನ್ಯಾಸಕರ ಪರವಾದಂಥ ಹಲವಾರು ಸಮಸ್ಯೆಗಳನ್ನು ನಾವು ಈ ನಿಟ್ಟಿನಲ್ಲಿ ಬಗೆಹರಿಸಿಕೊಂಡು ಬಂದಿರುವುದನ್ನು ನಾವು ಇಲ್ಲಿ ಸ್ಮರಿಸ್ಬೋದು. ಮೊದಲನೇದಾಗಿ ನೆಟ್ಟು ಸ್ಟೆಟ್ಟು PhD ಉಪನ್ಯಾಸಕರಿಗೆ ಬಡ್ತಿ ಕೊಡುವಂಥ ವಿಚಾರದಲ್ಲಿ ನಾವು ಭಾಳಷ್ಟು ಶ್ರಮಿಸಿ ಆ ನಿಟ್ಟಿನಲ್ಲಿ ಒಂದು ಸ್ವಲ್ಪ ಹೆಚ್ಚು ಕಾರ್ಯಪ್ರಗತಿಯಾಗಿರುತ್ತೇವೆ. ಆನಂತರ ಜಿಲ್ಲಾ ಉಪನ್ಯಾಸಕರ ಸಂಘದ ಕಟ್ಟಡವನ್ನು ನಿರ್ಮಿಸಿರ್ತೇವೆ ಶ್ರೀಯುತ ಮರುತಿಬ್ಬೇಗೌಡರ ಅನುದಾನದಿಂದ. ಹಾಗೆ ಮೊದಲು ನಾನು ಕೆಲಸ ಮಾಡ್ತಿದ್ದಂಥ ಸರ್ಕಾರಿ ಪದವಿ ಪೂರ್ವ ಕಾಲೇಜು ಕೊಡಿಯಾಲ ಶ್ರೀರಂಗಪಟ್ಟಣ ತಾಲೂಕಿನಲ್ಲಿ 10 ಲಕ್ಷ ಅನುದಾನದಿಂದ ಸುಸಜ್ಜಿತವಾದ ಸಭಾಮಂಟಪವನ್ನು ನಿರ್ಮಿಸಿರ್ತೇವೆ. ಹಾಗೆಯೇ ಮಧುಜಿ ಮಾದೇಗೌಡರ ಸಹಾಯದಿಂದ ಹಲವಾರು ಉಪನ್ಯಾಸಕರ ಸಮಸ್ಯೆಗಳನ್ನು ಬಗೆಹರಿಸ್ತಾ ಬರ್ತಾ ಇರುವಂಥದ್ದನ್ನು ನಾನು ಮಾಡ್ತಾ ಬರ್ತಾ ಇದ್ದೇನೆ. ಹೀಗೆ ಮುಂದಿನ ದಿನಗಳಲ್ಲಿ ಇವರ ಆಶೀರ್ವಾದದಿಂದ ಇನ್ನೂ ಹೆಚ್ಚು ಹೆಚ್ಚು ಉಪನ್ಯಾಸಕ ಸ್ನೇಹಿ ಕೆಲಸಗಳನ್ನು ಮಾಡ್ತೇನೆ ಅಂತೇಳಿ ಇವತ್ತು ನಾನು ವಾಗ್ದಾನ ಮಾಡ್ತಾ ಎಲ್ಲ ನನ್ನ ಗೌರವಾನ್ವಿತ ಉಪನಿರ್ದೇಶಕರು, ಪ್ರಾಂಶುಪಾಲರು ಹಾಗೂ ಉಪನ್ಯಾಸಕರಿಗೆ ಮತ್ತೊಮ್ಮೆ ಅನಂತ ಅನಂತ ಧನ್ಯವಾದಗಳನ್ನು ಅರ್ಪಿಸಿ ಹಾಗೂ ಬೋಧಕೇತರ ಸಿಬ್ಬಂದಿಗೂ ಅರ್ಪಿಸಿ ನನ್ನ ಮಾತನ್ನು ಮುಗಿಸ್ತೇನೆ. Thank you.
ತೋಟಗಾರಿಕೆ ಇಲಾಖೆಯಿಂದ ನಿಂತು ಸ್ಪರ್ಧಿಸಿ ಗೆದ್ದಿದ್ದೀನಿ. ಕೆಂಪೇಗೌಡರಿಗೆ ನನ್ನ ಕೃತಜ್ಞತೆ ಸಲ್ಲಿಸ್ತೀನಿ. ನಾನು ಕೃತಜ್ಞತೆ ಸಲ್ಲಿಸ್ತೀನಿ.
ಹಾಗಿದ್ರೆ ಸಬ್ಸ್ಕ್ರೈಬ್ ಬಟನ್ ಮೇಲೆ ಕ್ಲಿಕ್ ಮಾಡಿ ಹಾಗೂ ನಮ್ಮ ಹೊಸ ವಿಡಿಯೋಸ್ ಅಪ್ಲೋಡ್ಗೋಸ್ಕರ ಪಕ್ಕದಲ್ಲಿ ಕಾಣುವ ಬೆಲ್ ಬಟನ್, ನಮ್ಮೆಲ್ಲ ವಿಡಿಯೋಗಳನ್ನ ಲೈಕ್ ಮಾಡಿ, ಶೇರ್ ಮಾಡಿ ಹಾಗೂ ಕಮೆಂಟ್ ಮಾಡಿ.